ನಮಸ್ಕಾರ ರೀ ಎಲ್ಲರಿಗೂ, welcome back to my channel friends. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀವಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಸಾಯಂಕಾಲ ಆಗೈತಿ. ಸೊ ಒಂದು ವಿಡಿಯೋ ಆಲ್ರೆಡಿ ನಾನು ಮಧ್ಯಾಹ್ನ ಎಂಡ್ ಮಾಡಿದೆ ನೋಡ್ರಿ. ಮಧ್ಯಾಹ್ನ ಅಂದ್ರೆ ಸಾಯಂಕಾಲನೇ ಸ್ವಲ್ಪ ನಿದ್ದೆ ಮಾಡಿದ್ದಿದ್ದೆ, ಸಿಲಿಂಡ್ರ್ ಬಂತಂತೇಳಿ ಮತ್ತು ವಿಡಿಯೋ ಎಂಡ್ ಮಾಡಿದೆ. ಇವಾಗ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿನಿ. ಸಾಯಂಕಾಲ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಿಗ್ಗೆ ಬಾಂಡೆ ಗಿಂಡೆ ಎಲ್ಲ ತಿಕ್ ಹೋಗಿದ್ದೀನಿ ರೀ, ಒಗ್ಗರಣೆ ಇದ್ದವಲ್ಲ. ಸೊ ಈಗ ಸಂಜೆ ಕಡೆ ನಿದ್ದೆ ಮಾಡಿ ಎದ್ದಾದ್ಮ್ಯಾಗ ಮತ್ತು ಎಲ್ಲ ಒಗ್ಗರಣೆ ಹೋಗೋದು ಒಣಾಕಿನಿ, ಸ್ವಲ್ಪ ಮುಖದೆಲ್ಲ ತೊಗೊಂಡು ಫ್ರೆಶ್ ಆಗೀನಿ. ಮಗಳಂತೂ ಮಸ್ತಾಗಿ ಬಿಸಿ ಬಿಸಿ ಚಹಾ ಮಾಡ್ಕೊಟ್ಟಾಳ್ರಿ. ಪಿಲ್ಲು ಇನ್ನೂ ಮಲ್ಕೊಂಡಿಲ್ಲ. ಅವ ಹೆಂಗಂತಂದ್ರೆ ತಾನಾಗೆ ತಾನು ನಿದ್ದೆ ಮಾಡೋದು ಭಾಳ ಕಡಿಮೆ. ಸ್ವಲ್ಪ ನಾನೇ ಅವನಿಗೆ ಊಟ ಗೀಟ ಮಾಡಿಸಿದ್ಮ್ಯಾಗ ಒಂದು 2-3 ತಾಸು ರೆಸ್ಟ್ ಮಾಡಿಸ್ತೀನಿ. ಮುಕ್ಕೊಂದಂದ್ರೆ ಮತ್ತೊಂದು 2-3 ತಾಸು ಅಂಕರ್ ಮಸ್ತ್ ನಿದ್ದೆ ಹೊಡಿತಾನವ. ಮಗಳದು ಕೂಡ ಸ್ವಲ್ಪ ಇದೈತ್ರಿ, ಆಗಳೇನೆ ಆಕಿ ಓದ್ಕೊಂಡಿದ್ದಾಳ ಹೋಮ್ವರ್ಕ್.
ಹೋಮ್ವರ್ಕ್
ಎಕ್ಸಾಮ್ ಬಂದು ನೋಡ್ರಿ ಈಗ ಫೆಬ್ರವರಿ 2ನೇ ತಾರೀಕೇನು 1ನೇ ತಾರೀಕವ ಒಂದು ಸ್ವಲ್ಪ ಮರಾಠಿ ಅಕ್ಷರ 1 2 ನನಗೆ ಕನ್ಫ್ಯೂಸ್ ಆಗ್ತದ್ರಿ.
1.
ಸೊ ಹಾಗಾಗಿ ಆಕಿಂದು ಆಗೈತಿ. ಪಿಲ್ಯ ಮಕ್ಕೊಂಡಾಗನೇ ಆಕಿಂದು ಮಾಡ್ಕೊಂಡು ಕಡಿಗೆ ಆಗ್ಬಿಡ್ತಾಳೆ ಆಕಿ. ಇಲ್ಲಿಕಪ್ಪ ಅಂದ್ರೆ ಆಕಿಗೆ ಭಾಳ ಜೀವ ತಿತ್ತಾನ್ರಿ ಅವ. ಇಲ್ಲಿ ಹೊರಗೆ ಕೂತೀನಿ, ಗಾಳಿ ಅಂಕರು ಏನೂ ಇಲ್ಲ ನೋಡ್ರಿ. ಸ್ವಲ್ಪ ಮುಖ ಗಿಖದೆಲ್ಲ ತಕೊಂಡು ಈಗ ಚಹಾ ಕುಡ್ಕೋತಾ ಕುಂತಿದ್ದೀನಿ. ಬರ್ರಿ ಫ್ರೆಂಡ್ಸ, ನಾನು ಕೂಡ ಚಹಾ ಕುಡಿತಾ ನಮ್ಮ ಲಾಗನ್ನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಈ ಒಂದು ಸಂಜೆ ಮಾಡಿ ರೂಟೀನ್ದೊಳಗೆ ಏನಿರುತ್ತೆ ಅಂತೇಳಿ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣ ಅಂತ. ಸ್ನೇಹಿತರೆ, ಈ ಸದ್ಯಕ್ಕೆ ನೋಡ್ರಿ ನಾನು ಏನಪ್ಪ ಅಂತಂದ್ರೆ ಭಾಳ ದಿನ ಆಗೈತ್ರಿ ತಾಲಿಪಟ್ಟಿ ಮಾಡ್ಬೇಕಂತೇಳಿ. ಬಾಯಿ ರುಚಿನೂ ಕೆಟ್ಟಂಗೆ ಆಗೈತಿ. ಸ್ವಲ್ಪ ಎಲ್ಲನೂ ಹಾಕಿ ಮಾಡಿದ್ರೆ ಆಯಿತು ಅಂತೇಳಿ ಇವಾಗ ನಾನು ತಾಲಿಪಟ್ಟಿ ಮಾಡೋಕೆ ಏನೇನು ತೊಗೊಂಡಿನಿ, ಏನೇನು ಹಾಕ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಸೊ ಇದು ನೋಡ್ರಿ, ಒಂಚೂರು ಇದಕ್ಕೆ ಕಡಲೆ ಹಿಟ್ಟು ಮಿಕ್ಸ್ ಆಗೈತೆ ರೀ ಫ್ರೆಂಡ್ಸ. ಸೊ ಹಾಗಾಗಿ ಜೋಳದ ಹಿಟ್ಟು ನೋಡ್ರಿ, ಇದು ಒಂದು ಚಮಚದಷ್ಟು ಕಡಲೆ ಹಿಟ್ಟು ಮಿಕ್ಸ್ ಆಗೈತಿ ಇದಕ್ಕೆ. ಹೆಂಗೆ ನೀವು ತಾಲಿಪಟ್ಟಿಗೆ ಮಾಡ್ತೀನಲ್ಲ ಅದಕ್ಕಂತೇಳಿ ಇದ್ರೊಳಗನೆ ಹಾಕಿ ನೋಡ್ರಿ. ಈಗ ಒಂಚೂರು ಜೋಳದ ಹಿಟ್ಟು ತೊಗೊಂಡೀನಿ ರೀ. ನಾವು ಮನ್ಯಾಗ ಎಷ್ಟು ಜನ ಅದೀವಿ ಅದ್ರ ಮ್ಯಾಗ ನೀವು ನೋಡ್ಕೊಂಡು ಹಾಕೋಬೋದು. ಭಾಳ ಮಂದಿಗೆ ಮಾಡಕ್ಕೆ ಬರ್ತಿರ್ಬೋದು, ಕೆಲವ್ರು ಮಂದಿಗೆ ಗೊತ್ತೂ ಇಲ್ಲದೇ ಇರ್ಬೋದು. ಸೊ ಹಾಗಾಗಿ ಮತ್ತು ವಿಡಿಯೋ ನನಗೆ ಶೇರ್ ಮಾಡಾತ್ತೀನಿ ನೋಡಿರಿ. ಡೈಲಿ ರೂಟೀನ್ದೊಳಗನೆ ಇದನ್ನ ಆ್ಯಡ್ ಮಾಡತ್ತಿದ್ನಲ್ಲ, ಹಂಗಾಗಿ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡಾತ್ತೀನಿ. ಸೊ ಟ್ರೈಪೋಡ ಫುಲ್ ಹೈಟ್ ಆಗ್ತದ್ರಿ ಅದು, ಕರೆಕ್ಟಾಗಿ ಅದು ಗೊತ್ತಾಗಂಗಿಲ್ಲ. ಹಾಗಾಗಿ ಮತ್ತು ನಾನು ಕೈಯಾಗ ಹಿಡ್ದು ಮಾಡಾತ್ತೀನಿ. ಸ್ವಲ್ಪ ಇದು ಇಲ್ಲಿ ಜಡ್ಡಿ ನೋಡ್ರಿ, ಈ ಥರ ಹರಿದೈತಿದು ಇಲ್ಲಿ ಕೈಗೆ ಒಂಥರ ಚುಸ್ತದ್ರಿ. ಹೊಸ ಜಡ್ಡಿ ತರಬೇಕು ಅಲ್ಲಿವರೆಗೂ ಮತ್ತು ಇದನ್ನ ಯೂಸ್ ಮಾಡಾತ್ತೀನಿ ರೀ. ನೋಡಿರಿ, ಕಡಲೆ ಹಿಟ್ಟಾಯಿತು, ಜೋಳದ ಹಿಟ್ಟಾಯಿತು. ಸೊ ಇವಾಗ ಒಂಚೂರು
ಮಮ್ಮಿ, ಮೊಬೈಲ್ ಲೈಟಿಗೆ ಹೋಗಕತ್ತೈತದು.
ಇದು ರೀ ಗೋಧಿ ಹಿಟ್ಟು ಹಾಕೋತೀನಿ ನೋಡಿರಿ ಫ್ರೆಂಡ್ಸ್. ಗೋಧಿ ಹಿಟ್ಟು ಭಾಳ ಹಾಕಂದ್ರೆ ಒಂಥರ ಜಿಗಿ ಜಿಗಿ ಆದಂಗೆ ಆಗುತ್ತೆ. ಇರಿಬ್ ನೋಡ್ರಿ, ಎಲ್ಲ ಕಡೆನೂ ಇರಿಬಾಗ್ಯಾವ. ಹಾಲ್ನ್ಯಾಗೂ ಬಿಡಲ್ಲ ನೋಡ್ರಿ ಇರಿಬ, ಆ ಥರ ಆಗ್ಬಿಟ್ಟು ನಮ್ಮ ಮನ್ಯಾಗ. ಬ್ಯಾಸ್ಗಿಗೆ ಆಗ್ತಾವಂತಾರೆ ಫ್ರೆಂಡ್ಸ. ನೋಡಿರಿ ಸದ್ಯಕ್ಕೆ ಗೋಧಿ ಹಿಟ್ಟನ್ನು ಕೂಡ ನಾನೀಗ ಚಾಣಿ ಹಿಡ್ಕೊಂಡೀನಿ ರೀ.
ಸೊ ಇದೆಲ್ಲನೂ ಹಿಟ್ಟ ಒಂದ್ಸರಿ ಈಗ ಈ ಥರ ಮಿಕ್ಸ್ ಮಾಡ್ಕೊಳಮಂತ. ರಾತ್ರಿಗೆ ಅಷ್ಟೇ ನಾನು ಮಾಡಾತ್ತೀನಿ ರೀ ಈಗ, ಎಷ್ಟು ಬೇಕಷ್ಟು. ಸ್ನೇಹ, ಅನ್ನ ಐತೆ ನೋಡಿ, ತೊಂಬೇಕು. ಸೊ ಇದೆಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೊಳಮ್ರಿ. ಈಗ ನೋಡಿರಿ ಫ್ರೆಂಡ್ಸ, ಮಧ್ಯಾಹ್ನದ್ದು ಒಂಚೂರು ಅನ್ನ ಐತಿ, ಅದನ್ನು ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೊಳಮ್ರಿ. ಮೆತ್ತಗೆ ಮಾಡಿ ಇದಕ್ಕೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳಮು. ಇಲ್ಲಿ ನೋಡ್ರಿ, ಇದಕ್ಕೆ ಅನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಈ ಸದ್ಯಕ್ಕೆ ಇದಕ್ಕೆ ಏನು ಹಾಕೋತೀನಿ ಅಂದ್ರೆ ಸಣ್ಣಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಹಾಗೆ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಒಂದಿಷ್ಟು ಕರಿಬೇವು, ಕೆಂಪು ಖಾರ, ಆಮೇಲೆ ಅರ್ಶಿನ ಪುಡಿ ಎಲ್ಲನೂ ಕೂಡ ಈಗ ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ ರೀ ಡೈರೆಕ್ಟಾಗಿ. ಈಗ ಇದಕ್ಕೆ ಸ್ಪೈಸಸ್ ತೊಗೊಂಡಮ್ಮನ್ರಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕೋತೀನಿ. ಇದ್ರೆ ಹಾಕೋಬೋದು, ಇಲ್ಲಾಂದ್ರೂ ಕೂಡ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಹಂಗೆ ಒಂದು ಸ್ವಲ್ಪ ಧನಿಯಾ ಪೌಡ್ರು ಕೂಡ ಹಾಕೊಳಕತ್ತೀನಿ ನೋಡ್ರಿ. ಈಗ ಇದಕ್ಕೆ ನಾನು ಸಣ್ಣಾಗಿ ಕಟ್ ಮಾಡಿ ಟಮಾಟೆ ಹಾಕೊಂಡೀನಿ ರೀ. ಸೊ ನಿಮ್ಗೆ ಬೇಕಾದ್ರೆ ಹಾಕೋರಿ ಟಮಾಟೆ, ಇಲ್ಲಿಕಂದ್ರೂ ಅದನ್ನು ಸ್ಕಿಪ್ ಮಾಡ್ಕೋಬೋದಾ. ಒಟ್ಟು ಹಾಕೊಂಡ್ರು ಟೇಸ್ಟ್ ಮಸ್ತ್ ಇರುತ್ತೆ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕೊಳತ್ತೀನಿ ನಾನೀಗ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನೆಲ್ಲನೂ ಕೂಡ ಈಗ ಮಸ್ತಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಬೇಕಾದ್ರೆ ನೀವು ಗಜ್ರಿನೂ ಕೂಡ ಹಾಕೋಬೋದಾ, ಬಟ್ ನಾನು ಗಜ್ರಿ ಹಾಕ್ಕೊಂಡಿಲ್ಲ ರೀ. ಹಾಗೆ ಡೈರೆಕ್ಟಾಗಿ ಇದನ್ನ ಹಾಕಿ ಈಗೆಲ್ಲನೂ ಕೂಡ ಕಲ್ಸ್ಕೊಳಕತ್ತೀನಿ. ಟಮಾಟೆ ಅದನ್ನೆಲ್ಲ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ನೀರು ಬಿಡ್ತ್ರಿ. ಹಾಗಾಗಿ ಇದನ್ನೆಲ್ಲ ಮೊದಲೆಲ್ಲ ಕಲಸ್ಕೊಂಡ ಮ್ಯಾಗ ಆಮೇಲೆ ಒಂದು ಸ್ವಲ್ಪ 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 ನೀರು ಹಾಕ್ಕೋತಾ ಇದನ್ನು ನಾನು ಕಲ್ಸ್ಕೊಂಡ್ಬಿಡ್ತೀನಿ ರೀ. ಈಗ ನೋಡಿರಿ, ಸ್ವಲ್ಪ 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 ನೀರು ಹಾಕ್ಕೊಂಡು ಇದನ್ನೇನೈತಿ ಈ ಥರ ಕಲಸ್ಕೋಬೇಕು ನೋಡಿರಿ. ತೀರಾ ಗಟ್ಟಿನೂ ಆಗಬಾರ್ದು, ತೀರಾ ಅಳಸನು ಕೂಡ ಇರಬಾರ್ದು ನೋಡಿರಿ ಫ್ರೆಂಡ್ಸ. ಚಂದ ಆಗತ್ತೆ ರೀ ಇದು, ಹೆಲ್ತಿಗೂ ಕೂಡ ಒಳ್ಳೇದು ಮತ್ತು ಟೇಸ್ಟೂ ಹಂಗೆ ಇರ್ತದೆ ನೋಡಿರಿ ಫ್ರೆಂಡ್ಸ. ಸ್ನೇಹ ವಿಡಿಯೋ ಮಾಡತ್ತಿದ್ದಾಳೆ ಈಗ, ಹಂಗಾಗಿ ಮತ್ತು ನಾನು ಈ ಥರ ನಿಮ್ಗೆ ಶೇರ್ ಮಾಡತ್ತೀನಿ. ಈ ಥರ ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಇದು ಕೈಯಾಗ ಜಿಗಿನೂ ಬರ್ಬೇಕು ಮತ್ತು ಆಮೇಲೆ ಸ್ವಲ್ಪ ನಾವು ಬಡಿಯೋಕ್ಕೂ ಕೂಡ ವೈನ ಆಗ್ಬೇಕು ನೋಡ್ರಿ. ಇದು ಒಮ್ಮೆ ನೀರು ಹಾಕೊಂಡ್ಬಿಟ್ವಿ ಅಂದ್ರೆ ಅದು ಒಂಥರ ಹದ ಬರಂಗಿಲ್ಲ ರೀ ಅದು. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡಮ್ರಿ. ಸದೇ ಸ್ವಲ್ಪ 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 ನೀರು ಹಾಕ್ಕೊಂಡು ಹದ ಮಾಡ್ಕೊಂಡ್ರೆ ತಿನ್ನಾಕ ಭಾಳ ರುಚಿ ಆಗುತ್ತೆ ನೋಡ್ರಿ. ಕಲರ್ಫುಲ್ಲಾಗಿನೂ ಕೂಡ ಕಾಣಿಸ್ತದ.
ನೋಡ್ರಿ, ಈ ಒಂದು ಮಟ್ಟಕ್ಕೆ ಇದನ್ನು ಕಲಸ್ಕೋಬೇಕು ನೋಡ್ರಿಪ್ಪ. ಗಜ್ರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಕಿತ್ತು. ಬಟ್ ಇಲ್ಲ, ನಮ್ಮ ಮನ್ಯಾಗ ಗಜ್ರಿ ಇದ್ರೂ ಈಗ ನಾನು ಹಾಕ್ಲಿಲ್ಲ. ಬಟ್ ನೀವಿದ್ರೆ ಹಾಕ್ಕೋರಿ, ಯಾಕಂದ್ರೆ ನಾವು ಊಟ ಮಾಡತ್ನ್ಯಾಗ ತಿಂತೀವಲ್ಲ, ಹಾಗಾಗಿ ಇದಕ್ಕೆ ಪರವಾಗಿಲ್ಲ ರೀ. ಈ ಒಂದು ನೋಡ್ರಿ, ಈ ಥರ ನಾನು ಈಗ ಇದು ಮಾಡಿದ್ದೀನಿ ರೀ. ಇದ್ರ ಮ್ಯಾಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಮ್ರಿ ಫ್ರೆಂಡ್ಸ್, ಆಮೇಲೆ ಮಾಡೋಣ. ಸೊ ಫ್ರೆಂಡ್ಸ ನೋಡ್ರಿ, ಈಗ ಹಿಟ್ಟು ನೆಂದಲೂ ಕೂಡ ಸ್ವಲ್ಪ ನಾದಿನಲ್ರಿ. ಈಗ ಅದು ಸ್ವಲ್ಪ ರೆಸ್ಟಿಗೆ ಇಟ್ಟು ಬಿಡ್ತೀನಿ ಹಿಟ್ಟನ್ನು ಮ್ಯಾಗ ಮುಚ್ಚಿ, ಅಂದ್ರೆ ಒಂಥರ ನೆನಿತೈತಿ ಮತ್ತು ತಾಲಿಪಟ್ಟಿನೂ ಕೂಡ ಮಸ್ತ್ ಆಗ್ತಾವ. ಹಾಗೆ ನನ್ನ ಮಗಳು ಅಕ್ಕಿ ಹಸನ್ ಅಕ್ಕಿ ತೊಳೆದು ಅನ್ನಕ್ಕೂ ಕೂಡ ಇಟ್ಟಾಡ್ರಿ ಉಪ್ಪು ಹಾಕಿ. ಅನ್ನನೂ ಕೂಡ ಈಗ ಮುಚ್ಚಿದ್ದೀನಿ, ಒಂದು ಸ್ವಲ್ಪ ಅಳತದ ಅಂತೇಳಿ. ಈಗ ಸಾರುನು ಐತ್ರಿ ಮಧ್ಯಾಹ್ನದ್ದು, ಮಧ್ಯಾಹ್ನದ ಸಾರು ಐತಿ. ಹಾಗೆ ನಿನ್ನಿದು ಎರಡು ರೊಟ್ಟಿ ಅದಾವ ನೋಡ್ರಿ, ಇನ್ನು ಜೋಳದ ರೊಟ್ಟಿ ಕೆಡ್ಸಂಗಿಲ್ರಿ ಫ್ರೆಂಡ್ಸ ನಾನು. ನೀವು ಕಟ್ಟಿ ಮಾಡ್ಬೇಕಂದಿನ ಮೆತ್ತಗದ ನೋಡ್ರಿ. ನೋಡ್ರಿ, ರೊಟ್ಟಿನ ಮೆತ್ತಗದಾವು. ಕಟ್ಟಿ ಮಾಡ್ಬೇಕಂದ್ರೆ ಯಜಮಾನ್ರು ಕಟ್ಟಿ ಮಾಡಬೇಡ, ಹಂಗ ಇಟ್ಬಿಡು ಮೆತ್ತಗ ಮ್ಯಾಗ ಮುಚ್ಚಂದ್ರು. ಸೊ ಹಾಗಾಗಿ ನಿನ್ನೆ ಮಾಡಿದ ರೊಟ್ಟಿ ಇನ್ನ ಮೆತ್ತಗನೆ ಅದಾವ್ರಿ. ಸಾರು ನೋಡ್ರಿ, ಮಧ್ಯಾಹ್ನದ ಇನ್ನೂ ಸ್ವಲ್ಪ ಬ್ಯಾಳೆ ಸಾರು ಉಳ್ದೈತಿ ಫ್ರೆಂಡ್ಸ. ಹಂಗಾಗಿ ಅನ್ನ ಜೊತೆಗೆ ಸಾರು ಆಗ್ತದ. ಈಗ ಮತ್ತೆ ರೊಟ್ಟಿ ಮಾಡು, ಚಪಾತಿ ಮಾಡು, ಒಂಥರ ಈಗ ಒಂದು ವಾರ ಮ್ಯಾಗ ಆತ್ರಿ, ಈಗ ಬರೀ ರೊಟ್ಟಿನೇ ಆಗೈತಿ. ಸೊ ಹಾಗಾಗಿ ಸ್ವಲ್ಪ ತಾಲಿಪಟ್ಟಿ ಮಾಡಿದ್ರಾಯ್ತು, ಟೇಸ್ಟೂ ಆಗುತ್ತಾ ರುಚಿನೂ ಆಗುತ್ತೆ ಅಂತೇಳಿ. ಸೊ ಇದನ್ನ ಆಮೇಲೆ ನಾನು ಮಾಡ್ತೀನಿ. ಇನ್ನೂ ಸ್ವಲ್ಪ ಯಜಮಾನ್ರು ಬರೋದು ಇನ್ನೂ ಸ್ವಲ್ಪ ಟೈಮ್ ಐತಿ, ಒತ್ತಟ್ಟೆ ಒಮ್ಮೆ ಎಲ್ಲರಿಗೆ ಮಾಡ್ಕೊಟ್ರೆ ಆಯ್ತು ಅಂತೇಳಿ. ಈಗ ಅನ್ನ ಆಗನ ಸ್ವಲ್ಪ ಹೊರಗಡೆ ಹೋಗಿ ಕೊಂಡಿರ್ತೀನಿ ರೀ. ಇನ್ನೂ ಸ್ವಲ್ಪ ಅಳ್ಬೇಕದ, ಬರ್ರಿ ಈಗ ಒಂದು ಸ್ವಲ್ಪ ಹೊರಗಡೆ ಹೋಗಮ್ಮಂತ. ನಾನು ಹಂಗೆ ಆಗಲೇ ನೋಡ್ರಿ ಇಲ್ಲೆಲ್ಲ ಅಷ್ಟು ಕಸ ಹುಡ್ಕೊಂಡೀನಿ ರೀ. ಅಲ್ಲೆಲ್ಲ ಅರಿಬಿಗಳು ಅದಾವು, ಅಲ್ಲೇ ಇಟ್ಟಿ ನಾನು. ಅಲ್ಲೆಲ್ಲ ಸೀಗಿರದಂಗೆ ಆಗಿ ಇಟ್ಟಿರ್ದಂಗೆ ಆಗ್ಬಿಡಕತ್ತೈತ್ರಿ ಇಲ್ಲಿ ಅಂಕರುನು. ಹಾಗಾಗಿ ಇಲ್ಲೇ ಹೊಸ ಕುಟ್ರ್ಯಾಗ ಅಲ್ಲೇ ಕುರ್ಚಿ ಮ್ಯಾಗನೇ ಇಟ್ಟಿನಿ. ಟವಲು ಗಿವಲು ಎಲ್ಲ ಭಾಳ ಹೈಟ್ ಆದಂಗೆ ಆಗ್ತಾವೆ ರೀ. ಅರ್ಬಿಗೊಂದು ಜಾಗನೇ ಇಲ್ಲ. ಇಷ್ಟು ದಿನನೇ ಹೋಗೈತಿ, ಈಗಂತೂ ಸ್ವಲ್ಪ ಹೆಚ್ಚಿಗೆ ಆಗಕತ್ಬಿಟ್ಟವು ಅರಿಬಿ. ಇದ್ದಿದ್ರಾಗ ನಾ ಭಾಳ ಕಂಟ್ರೋಲ್ ಮಾಡ್ತೀನಿ ರೀ. ಕೆಟ್ಟ ಕಂಜೂಸ್ ಅದೀನಿ ನಾನು ಅರ್ಬಿ ತೊಗೊಳೋದ್ರಾಗಲಿ ಯೂಸ್ ಮಾಡೋದ್ರಾಗಲಿ. ಆದ್ರೂ ಸ್ವಲ್ಪ ಹೆಚ್ಚಿಗೆನೇ ಆಗ್ಬಿಡ್ತಾವೆ ನೋಡ್ರಿ. ಮನ್ಯಾಗ ಎಲ್ಲರದ್ದು ಅದೇ ಪ್ರಾಬ್ಲಮ್ ನೋಡ್ರಿ. ಇದು ನಿನ್ನೆ ಸಬ್ಬಸ್ಗಿ ಕಟ್ ಮಾಡಿದ್ರಿ, ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಒಣಗಿತ್ತಂದ್ರೆ ಪುಡಿ ಪುಡಿ ಆದಂಗೆ ಆಗುತ್ತೆ. ಅದನ್ನ ಆಮೇಲೆ ಪಾಟ್ನ್ಯಾಗ ಹಾಕಕ್ಕೆ ಬರುತ್ತಂತೇಳಿ ಹಂಗೆ ಇಟ್ಟಿನಿ, ಇನ್ನೊಂಚೂರು ಒಣಗಲಿ ಅಂತೇಳಿ. ಸೊ ಲಕ್ಷ್ಮಿನೂ ಅರ್ಬಿ ಇನ್ನೂ ತೊಗೊಂಡು ಹೋಗಿಲ್ರಿ. ನಾನು ಒತ್ತಾಗಿ ಒಗ್ದಿನಲ್ಲ ಅರ್ಬಿ, ಹಂಗಾಗಿ ಇಲ್ಲೇ ಬಿಟ್ಟಿನಿ. ಸೊ ಎಷ್ಟು ಚಂದ ಕಾಣತೈತೆ ನೋಡ್ರಿ ನಮ್ಮ ಮ್ಯಾಳಿಗೆ. ಅಲ್ಲಿದಲ್ಲೇ ಗುಂಪಿ ಮಾಡೀನಿ, ನೋಡ್ತಿರ್ಬೋದು ನೀವು ಅಲ್ಲಿ.
ಇದ್ರ ಮ್ಯಾಗಿಂದ ಹುಡ್ಕೊಳ್ಳಿಲ್ರಿ ನಾನು, ಹಂಗೆ ಮರ್ತು ಬಿಟ್ಟೆ ನಾನು. ಹಂಗೆ ಕೆಳಗಡೆ ಎಲ್ಲ ತಪ್ಪಲ ಹುಡುಗಿ ನೀರು ಹುಡುಗೋದ್ರಾಗ ರಗಡ ಬಿಡ್ತು ನನಗೆ. ಮತ್ತು ಮುಂಜಾನೆ ಟೈಮ್ದಾಗ ಮತ್ತೆ ಹುಡ್ಕೊಳೋದು ನೋಡ್ರಿ. ಒಣ ಒಣ ಆದಂಗೆ ಆಕತ್ತದ ನೋಡ್ರಿ. ಸ್ವಲ್ಪ ನೀರು ಭಾಳ ನಿಂತಿದ್ವು. ಈ ಕಡೆಲ್ದು ಈ ಕಡೆ ಗುಂಪಿ ಮಾಡೇನಿ. ಇವತ್ತೆಲ್ಲ ಅದನ್ನ ಉರಿ ಹಚ್ಬೇಕಂದೇನಿ ರೀ. ಮತ್ತು ಅಲ್ಲೆಲ್ಲ ನೀರು ಹಸಿ ಹಸಿ ಭಾಳ ಐತಲ್ಲ, ಸೊ ಈಗ ಹುಡ್ಗಿನಿ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ನೀರು ಇಂಬಿರ್ತಾವೆ. ಅದು ಮತ್ತು ಒಣಗಿರ್ತೈತಿ ತಪ್ಪಲ, ಹಸಿ ಇದ್ದಾಗ ಹತ್ತದೇ ಇಲ್ಲರಿ ಅದು. ಹಂಗಾಗಿ ಮತ್ತು ನಾಳೆಗೆ ಹಚ್ಚಿದ್ರೆ ಆಯ್ತಂತ ಹಂಗೆ ಬಿಟ್ಟಾಗ ನೋಡ್ರಿ ನಾನು. ಸ್ವಲ್ಪರ ಸ್ವಲ್ಪರ ಗಾಳಿ ಇರ್ಬೇಕಲ್ರಿ, ಏನಂದ್ರೆ ಏನನ ಗಾಳಿ ಇಲ್ಲ. ಏ ಪಿಲ್ಲ, ಏನೊಂದು ಚಕ್ಲಿ ಬೇಕಾ ನಿಂಗೆ? ರಗಡ್ ತಿಂದಾರಿ ಅವ್ರು ರಗಡನೆ. ನಿಂಗೆ ಬೇಕಂದ್ರೆ ತಗೋ ಸ್ನೇಹ, ಕೈ ತಕೊಂಡು. ಏನಾರ ಒಟ್ಟು ಮಕ್ಳಿಗೆ ಯಜಮಾನ್ರಿಗೆ ಚಟಕ್ ಮಟಕ್ ಇರ್ಬೇಕು ನೋಡ್ರಿ ಮನ್ಯಾಗ ತಿನ್ನೋದಿಕ್ಕ. ಇರ್ಲಿಕ್ಕಂದ್ರ ನಾವು ಅದ್ರಾಗ ಹೊರಗಡೆ ಇಲ್ದು ಏನು ತರ್ಸೋದಾಗ್ಲಿ ತಿನ್ನೋದಾಗ್ಲಿ ನಾವು ಭಾಳ ಕಡಿಮೆ. ಹಿಂಗೆ ಹೋದ್ರೆ ಯಾವಾಗಾರು ಹೋದ್ರೂ ಅದು ಪಾನಿಪುರಿ ದಹಿಪುರಿ ಅಷ್ಟೇ ರೀ. ಅದನ್ನ ಬಿಟ್ರೆ ಮತ್ತೆ ಹೆಚ್ಚಿಗೆ ಏನು ಇದು ಮಾಡಲ್ಲ, ನಿಮಗೆ ಗೊತ್ತೈತಿ. ಸೊ ಹಾಗಾಗಿ ಮನ್ಯಾಗನೇ ನಾನು ಚಕ್ಲಿ, ಚೂಡ, ಶೇಂಗಾ ಉಂಡೆ, ಚಟ್ನಿ ಈ ಥರ ಎಲ್ಲನೂ ಕೂಡ ಮಾಡ್ತೀನಿ. ಶೇಂಗಾ ಚಟ್ನಿ ಯಜಮಾನ್ರು ಲೈಕ್ ಮಾಡಲ್ರಿ. ಶೇಂಗಾ ಸಾರು ಉಣ್ತಾರ ಮತ್ತು ಶೇಂಗಾ ಉಂಡಿ ತಿಂತಾರ, ಬಟ್ ಶೇಂಗಾ ಚಟ್ನಿ ಒಂದು ತಿನ್ನಂಗಿಲ್ಲ. ಅದು ಏನೋ ಗೊತ್ತಿಲ್ಲ ಅವ್ರಿಗೆ. ನಾ ಅದ ಅಂತೀನಿ ಅವ್ರಿಗೆ, ಅದು ಶೇಂಗಾ ಸಾರು ಅಳಸಿರ್ತೈತಿ ಮತ್ತು ಇದು ಅಷ್ಟೇ ಗಟ್ಟಿ ಇರ್ತೈತಿ. ಅದ್ರಾಗ ಏನು ಫರಕ್ ಐತಿ? ಶೇಂಗಾ ಸಾರ್ನ್ಯಾಗೂ ಬೆಳ್ಳುಳ್ಳಿ ಹಾಕ್ತೀವಿ, ಉಪ್ಪು ಖಾರ ಹಾಕ್ತೀವಿ, ಶೇಂಗಾದ ಪುಡಿ ಹಾಕ್ತೀವಿ, ಟಮಾಟೆ ಹಾಕ್ತೀವಿ. ಮತ್ತು ಶೇಂಗಾ ಚಟ್ನಿಯಾಗ ಟಮಾಟಿ ಒಂದೇ ಇರಂಗಿಲ್ಲ, ಎಲ್ಲ ಹಾಕಿರ್ತೀವಿ. ಜೀರಿಗೆ, ಉಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ತೀವಿ ಅಂತೇಳಿ. ಅದು ಯಾಕೋ ಏ ಬಂದ್ ಮಾಡು ಅಪ್ಪು, ಅವಾಜ್ ಕೇಳ್ಸಂಗಿಲ್ಲ. ಇಲ್ಲಿ ಹೊರಗೆ ಬರಿಲ್ಲ, ಒಳಗೆ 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 ಏನು ಮಾಡ್ತೀರಿ? ಇಲ್ಲಿ ಬರ್ರಿ ಅನ್ಕತ ಆಡ್ ಬರ್ರಿ ಇಲ್ಲೇ. ಸ್ನೇಹ ಪಿಲ್ಲು ಆಡ್ ಬರ್ರಿ ಇಲ್ಲೇ ಹೊರಗ. ನಮ್ಮ ಅಪಾರ್ಟ್ಮೆಂಟ್ನ್ಯಾಗ ಹೋದ್ವಿ ಅಂದ್ರೆ ಹಿಂಗೆ ಸಿಗಲ್ಲ ನೋಡು ವಾತಾವರಣ.
ಹಾ, ಇಲ್ಲೇ ಆಡ್ತೀವಿ.
ಅಲ್ಲಿ ಮನೆಗೆ ಕುಂಡಿರ್ಬೇಕಾಗ್ತದ.
ಆಡ್ತೀವಲ್ಲ ತಮ್ಮ ತಮ್ಮ ಬೆಡ್ರೂಮ್ನಾಗ.
ಆ
ತಮ್ಮ ತಮ್ಮ ಬೆಡ್ರೂಮ್ನಾಗ.
ತಮ್ಮ ತಮ್ಮ ಬೆಡ್ರೂಮ್ದಾಗ ಆಡ್ತಾರಂತ್ರಿ ಅವ್ರು. ಮತ್ತು ಅದಕ್ಕೆ ಅಲ್ಲ ಅಲ್ಲ ಅದೇ ಆಡೋದೈತಿ ಮನ್ಯಾಗ ರೂಮ್ದಾಗ ಕುತ್ಕೊಂಡು.
ಗ್ಯಾಲ್ರಿ ಐತಲ್ಲ, ಗ್ಯಾಲ್ರಿ.
ಗ್ಯಾಲ್ರಿ ಅಟ್ರಾಗ ಏನು ಮಾಡ್ತೀರಿ ಗ್ಯಾಲ್ರಿಯಾಗ? ಇಲ್ಲಿ ಬರ್ರಿ, ಸ್ವಚ್ಛಗ ಎಲ್ಲ ಹುಡುಗಿನಿ.
ಇರ್ರಿ ಕೊಂದರು.
ಆಟಿಕೆ ಸಾಮಾನು ತೊಗೊಂಡು ಆಡ್ ಬರ್ರಿ.
ನಾ ಅಕ್ಕಿ ಸಾಮಾನು ತಗೋತೀನಿ.
ನಿಮ್ಮ ಮನ್ಯಾಗ ಏನು ಇವತ್ತ ಊಟಕ್ಕೆ ಮಾಡಿದ್ರಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನೇನ ರೆಸಿಪಿ ನೋಡಿ ನನಗೂ ಅಡ್ಗೆ ಮಾಡ್ಬೇಕಪ್ಪ ಅಂತ ಅನ್ಸಿದ್ರೆ ನಾನು ಮತ್ತೆ ನಾಳೆಗೆ ಅದನ್ನ ಟ್ರೈ ಮಾಡ್ತೀನಿ. ಸೊ ಈಗ ಯಜಮಾನ್ರು ಬರತ್ತನ ಸ್ವಲ್ಪ ನೀವಂತ ನೋಡ್ರಿ, ಒತ್ತಟೆ ಎಲ್ಲರಿಗೆ ಆಗ್ಬಿಡ್ತಂತೇಳಿ.
ಚಕ್ಲಿ ಮಸ್ತ್ ಆಗ್ಯದಿ. ಚಕ್ಲಿನ ನಾನು ಅರ್ಧ ಅಷ್ಟೇ ಮಾಡೀನಿ ಹಿಟ್ಟನ್ನ, ಇನ್ನು ಅರ್ಧ ಹಿಟ್ಟೈತಿ. ಅದನ್ನ ರೆಸಿಪಿನ ನಾನು ಶೂಟ್ ಮಾಡೀನಿ, ಬಟ್ ಇನ್ನು ಅದನ್ನ ವಿಡಿಯೋ ಫುಲ್ ಮಾಡೋಕ್ಕಾಗಲಿಲ್ಲ. ಅರ್ಜೆಂಟ್ನಾಗ ಚಕ್ಲಿ ಮಾಡಿಬಿಟ್ಟೆ ನಾನು. ವಿಡಿಯೋ ಮಾಡೋಕೆ ಭಾಳ ಲೆಂತಿ ಪ್ರೊಸೀಜರ್ ಆಗ್ಬಿಡ್ತ್ರಿ ಅದೆಲ್ಲ ಡೀಟೇಲಾಗಿ ಮಾಡ್ಕೋತ ಕುಂಡ್ರಬೇಕಂದ್ರ. ಸೊ ಟೈಮ್ ಇದ್ದಾಗ ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡ್ಕೋತೀನಿ. ಐತ್ರಿ ಹಿಟ್ಟ. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ ವಿಡಿಯೋಕ, ಚಕ್ಲಿ ರೆಸಿಪಿ ಶೇರ್ ಮಾಡಿರಿ ಸಿಸ್ಟರ್ ಅಂತೇಳಿ. ಬಟ್ ಮಾಡ್ತೀನಿ ರೀ, ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿನಿ ಏನೇನು ಹಾಕೀನಿ ಏನೇನಿಲ್ಲ ಅಂತೇಳಿ. ಬಟ್ ಡೀಟೇಲಾಗಿ ಅದನ್ನ ಮಾಡೋಕ್ಕಾಗಲಿಲ್ಲ. ಅದೆಲ್ಲ ಹಿಟ್ಟೆಲ್ಲ ನಾ ಅದದು ಅದಕ್ಕೆಲ್ಲ ಮಾಡೋಕ್ಕಾಗಿಲ್ಲ. ಇನ್ನು ಅರ್ಧ ಐತಲ್ಲ, ಅದನ್ನ ಮಾಡತ್ನಾಗ ಖಂಡಿತ ರೆಸಿಪಿನ ಶೂಟ್ ಮಾಡಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಕುರುಮ್ ಕುರುಮ್ ಮಸ್ತ್ ಆಗ್ಯಾವ್ರಿ ಚಕ್ಲಿ ಅಂತೂ. ಏನೈತೆ ನೋಡ್ರಿ, ಯಾವಾಗ ಏನು ತಿನ್ಬೇಕು ಅನ್ಸುತ್ತಾ ಮಾಡಿ ಉಂಡು ತಿಂದು ಇದು ಬಿಡೋದು ನೋಡ್ರಿ ಫ್ರೆಂಡ್ಸ. ಈಗಿಂದೆಲ್ಲ ನೋಡ್ತೀವಿಯಪ್ಪ, ಏನೇನೋ ಕೇಳ್ತೀವಿ, ಭಯ ಅಂತ ಅನ್ಸ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ. ಇವತ್ತು ಏನು ಉಣ್ತೀವಿ, ಏನು ತಿಂತೀವಿ, ಏನು ಉಡ್ತೀವಿ, ಇವತ್ತಿನ ಜೀವನ ನಮ್ಮದು, ಇವತ್ತಿನ ಲೈಫ್ ಅಷ್ಟೇ ನಮ್ಮದು ನೋಡ್ರಿ ಖರೇನೆ. ಹೌದೇನಿಲ್ರಿ? ಸೊ ಫ್ರೆಂಡ್ಸ್, ಇವಾಗ ಯಜಮಾನ್ರು ಕೂಡ ಬಂದ್ರಿ. ಬರ್ರಿ, ಇವಾಗ ಬಿಸಿ ಬಿಸಿ ತಾಲಿಪಟ್ಟೆ ಮಾಡ್ಕೊಡಮಂತ. ನಾಳೆಗೆ ಹೆಂಗನು ರವಿವಾರ ಐತ್ ನೋಡ್ರಿ. ಸೊ ಸ್ನೇಹನ್ ಸಾಲಿನೂ ರಜೆ ಇರ್ತೈತಿ. ಯಜಮಾನ್ರದು ಚಾವಿ ಮೊನ್ನೆ ಚಾವಿ ಒಯ್ಯೋದು ಮೊನ್ನೆ ಮುಗ್ದೈತಿ. ಸೊ ಹಾಗಾಗಿ ಸ್ವಲ್ಪ ಆರಾಮ್ಸೆ ಎದ್ರು ನಡೀತದ ನಾಳೆಗೆ ಅಂತೇಳಿ. ಎಲ್ಲರೂ ಒನ್ ಟೈಮ್ ಊಟ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ.
ಏನದಿದು?
ತಾಲಿಪಟ್ಟಿ.
ಚಾಲ್ತದೇನು?
ಅವ್ವ, ಅಷ್ಟು ಖಲಾಸ್ ಮಾಡ್ತೀರಿ?
ಹ್ಞೂ, ಪೈಲ ನಂಗೆ ಕೊಡು, ನಂತರ ನೀವು ಉಣ್ರಿ ಮತ್ತು ಪಾರೋಳಿ ಕೊಡು.
ನೋಡ್ರಿ, ಸರಿ ರೀ, ಸರಿ ರೀ, ಅಲ್ಲಿ ಬೆನ್ ತೋರ್ಸ್ಬೇಡ್ರಿ ಕ್ಯಾಮರಾಕ. ಇಷ್ಟು ಹಿಟ್ ನಾದೀನಿ, ಸಾಲ್ತದ ಇಲ್ಲ ಅಂತಂದಾರ. ಸೊ ಮೊದಲು ಯಜಮಾನ್ರಿಗೆ ಹಾಕೊಡ್ತೀನಿ.
ಹ್ಞೂ.
ನೀವು ಉಂಡು ತಿಂದು ಉಳ್ದ್ರ ನಾ ತಿಂತೀನಿ.
ಹಾಂ, ಓಕೆ ಓಕೆ.
Okay okay. ಇದನ್ನ ಎರಡ್ ತರನು ಮಾಡ್ಬೋದ್ರಿ. ನಾವು ರೊಟ್ಟಿ ಬಡಿತೀವಲ್ಲ, ಆ ಥರ ಕಾಟನ್ ಅರ್ಬಿ ಇರ್ತದ ನೋಡ್ರಿ, ಹಿಟ್ಟಿನ ನೀರ್ ಹಚ್ಚೋದು. ಆ ಒಂದ್ ಅರ್ಬಿ ಒಳಗ ತೆಳ್ಳಗನು ಕೂಡ ಬಡ್ದುನು ನಾವ ಮಾಡ್ಕೋಬಹುದ. ಬಟ್ ನಾನು ಆ ಥರ ಮಾಡಕ್ ಹೋಗಲ್ಲ. ಸೊ ಡೈರೆಕ್ಟ್ ಆಗಿನೇ ಅಂಚಿನಿಗೆ ನಾನು ಬಡಿತೀನಿ ನೋಡ್ರಿ. ಏ ಸ್ನೇಹ, ಕಡಸಿಗೆ ತಗೊಂಬ ಅಮ್ಮ, ಕಡಸಿ ತಗೊಂಬ.
ನಾ ಬಡಿಲಿ?
ಏ ಹೋಗ್ರಿ, ಮೊನ್ನೆ ಅದು ಎಲ್ಲಾನು ಮಾಡಿ ಕಲಿಸಿ ರೆಡಿ ಮಾಡ್ದಕ್ ನಾನು.
ಹ್ಞೂ, ठीक है, ನೀ ಬಡಿ.
काय ಅನ್ಮನ್?
ಬಸ ಆಯ್ತು ಬಸ.
ನಾ ಎಲ್ಲ ಮಾಡೀನಿ, ಪಕ್ಕ ನೀವು ಹಿಂಗ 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 ಹಿಂಗ್ ಮಾಡಿರಿ. ಅಣ್ಣ ಸೂಪರು, ಅಣ್ಣ ಸೂಪರು, ಅಣ್ಣ ಸೂಪರು, ಅಣ್ಣ ಸೂಪರ್. ಎಷ್ಟು ಮಂದಿ ನಿಮ್ ತಂಗಿದಾರ ಕಮೆಂಟ್ ಮಾಡ್ಯಾರ.
ತಾಟಾಗ ಬಸಾಗಮ್ಮಮ್ಮ.
ಮಮ್ಮಿ, काय म्हणली?
ಮಾಡ್ತೀರಿ, ಬರ್ರಿ, ಮಾಡ್ಬರ್ರಿ.
ಮಾಡಲ್ಲ ಅದಕ್ಕೇನು.
ಇಲ್ಲ, ಮಾಡ್ರಿ.
ಮಾಡ್ತೀನಿ ನಾನು, ನಂಗೇನು.
ಇವಾಗ ಇವಾಗ ಇಂಟ್ರೆಸ್ಟ್ ತೋರ್ಸಾತಾರ್ರಿ ನಮ್ಮ ಮನಿಯೊಳಗ.
पाणी घे बुडू म्हणा आपण पण खाऊ म्हण. तुम्ही आणि पिल्ल्या खावा, तू आणि पिल्ल्या खावा. चला, मस्तपैकी करून देतो.
ಏ, ಬಂದ್ ಮಾಡ್ತಿಲ್ಲ.
मी आणि मम्मी नंतर न खातो हा.
ನೀವು ಮೊದಲು ನೀವು ತಿಂತೀನಿ ಅಂದ್ರಲ್ಲ ಎಣ್ಣೆಗ.
पहिला पारोळी पुडा मग ತಗೋತೀನಿ ಹಾಂ.
ನಾವ್ ಪೈಲ ಬಡಿಲೇನ್ ನೀವು ನಿಮ್ಗೆ ಗೊತ್ತಾಗ್ತದ.
ಗೊತ್ತು, ನಂಗೆ ಗೊತ್ತದ ಅದು.
ಎಣ್ಣೆ ತಗೋ.
मम्मी, एक का पाणी.
ಅದು ಹಿಂಗ್ ಬಡಿಯಾಕ ಬೇಕಾಗ್ತದ.
कसं करते मी बघू की. थोडासा तेल, अजून थोडा.
ಇತ್ತೀಚೆಗ ಯಜಮಾನ್ರ ಕಿಚನ್ದಾಗ ಸ್ವಲ್ಪ ಇಂಟ್ರೆಸ್ಟ್ ತೋರ್ಸಾತ್ತಾರ್ರಿ. ನಮಗಂತೂ ಅದು ಬಹಳ ಖುಷಿ ಕೊಡ್ತದೆ ಆಕ್ಚುಲಿ ಹೇಳ್ಬೇಕಂದ್ರ.
साबुदानीचं वडा नाही आहे का, वडे?
ಬಾಸ್ ಬಿಡು, ಎಷ್ಟು ನೀರು ಹೊಡ್ಲಿತ್ತೀವಿ.
ನೋಡ್ರಿ, ಸದ್ಯಕ್ಕ ಸ್ವಲ್ಪ ಒಂತ ಬೊಗಣೆಗಾರ ಇದ್ರಾಗಾರ ನೀರ್ ಇಟ್ಕೋಬೇಕ್ರಿ. ನೀರ್ ಇಟ್ಕೊಂಡ ನಿಮ್ಗೊಂದ್ ತೋರಿಸ್ತೀನಿ ಬಿಡ್ರಿ. ಎಣ್ಣೆ ಹಾಕ್ಬೇಡ್ರಿ ಮೊದಲ. ನೋಡ್ರಿ, ಇದನ್ನ ನಮ್ಗೆ ಎಷ್ಟು ದೊಡ್ಡದ್ ಬೇಕಾ ಸಣ್ಣದ್ ಬೇಕಾ ಆ ಒಂದ್ ಅಳತಿ ಒಳಗ ತಗೋಬೇಕ್ರಿ. ಈ ತರ ತಗೊಂಡ ಇಲ್ಲಿ ನೋಡ್ರಿ, ನಿಮ್ಗೆ ಡೈರೆಕ್ಟ್ ಆಗಿ ಬಡಿಯಕ್ ಬರ್ಲಿಕ್ಕಂದ್ರ ನೀವು ಅರ್ಬಿ ಮ್ಯಾಗ ಇಲ್ಲ ಹಾಳೆ ಮ್ಯಾಗ ಇಲ್ಲ ನೀವು ಹೋಳ್ಗಿದು ಹಂಚ್ ಇರುತ್ತೆ ನೋಡಿ, ಇದು ಇರುತ್ತೆ ನೋಡ್ರಿ ತಗಡ, ಆ ತಗಡಿನ ಮ್ಯಾಗನು ನೀವು ಮಾಡ್ಕೋಬಹುದು ನೋಡ್ರಿ. ಮಸ್ತ್ ಆಕಾವ್.
ತಾಟಗೆ.
ಈ ತರ ನೀವು ಬಡಿತೀರಲ್ಲ, ಸೊ ನಡ್ಬಾರ್ಕ್ ಒಂದು ಓಲ, ಒಂದ್ ಎರಡು ಮೂರು ಓಲನ ಈ ತರ ನೀವು ಮಾಡ್ಕೋಬಹುದು. ಈ ತರ ಯಾಕೆ ಮಾಡ್ಕೋತೀವಿ ಅಂದ್ರ ಹಸಿ ಬಿಸಿ ಬೇಯಬಾರ್ದು ಮೇನ. ಅದ್ರ ಜೊತೆಗ ಸ್ವಲ್ಪ ಎಣ್ಣೆ ಹಾಕಿದ್ವಿ ಅಂದ್ರೆ ಎಲ್ಲಾ ಕಡೆ ಸ್ಪ್ರೆಡ್ ಆಗುತ್ತೆ. ಆ ತರ ನೋಡ್ರಿ.
मम्मी, ह्याला आम्ही पिझ्झा करून खातो, पिझ्झा.
ಪಿಜ್ಜಾ ಮಾಡ್ತಿರ್ತಾರತ್ತ.
ತಾಟಿಗೆ.
ಸ್ವಲ್ಪ ಇದು ಬೇಲ್ರಿ. ಮ್ಯಾಗನು ಮುಚ್ಚಬಹುದು. ಮ್ಯಾಗ ಮುಚ್ಚದೇನು ಕೂಡ ಅದು ಬೇಯ್ತದ್ರಿ, ಏನು ಪ್ರಾಬ್ಲಮ್ ಇಲ್ಲ. ನೋಡ್ರಿ, ಈಗ ಎಣ್ಣೆ ಇದೆಲ್ಲ ಹಾಕ್ಯವಲ್ಲ, ಒಂದು ಸ್ವಲ್ಪ ಹೊತ್ತು ಬೇಲ್ರಿ ಅದು. ಮ್ಯಾಗಿಂದ ಹಸಿ ಹಸಿ ಹಿಟ್ಟಿರುತ್ತಲ್ಲ, ಅದ್ರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ರೀ. ಕಲರ್ ಚೇಂಜ್ ಆದ್ಮ್ಯಾಗ ಒಳಸಿ ಹಾಕ್ಬಿಡ್ಬೇಕು ನಾವು. ಈಗ ಒಳಸಿ ಹಾಕ್ಬೇಕು ನೋಡ್ರಿ. ಇಲ್ತಾರೆ ಇಲ್ತಾರೆ.
ದಮ್ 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 ಫೋನ್ ದಮ್.
ಅದು ನಿಮ್ಗೆ ಗ್ರಿಪ್ ಸಿಗಲ್ಲ. ನೋಡ್ರಿ, ಒಳಸಿ ಹಾಕಿದ್ಮ್ಯಾಗ ಕಲರ್ ನೋಡ್ರಿ ಎಷ್ಟು ಮಸ್ತ್ ಬರ್ತೈತಿ. ಜಾಸ್ತಿ ಕ್ರಿಸ್ಪಿ, ಮೇಲ್ಗಡೆ ಕ್ರಿಸ್ಪಿ ಒಳಗಡೆ ಮೆತ್ತಗೆ ಬೇಕಿತ್ತಂದ್ರೆ ನೀವೇನೈತಿ ಸ್ವಲ್ಪ ಹೆಚ್ಚಿಗೆ ಒಂದು ಮೈ ಬೇಯಿಸ್ಕೋರಿ. ಆಮೇಲೆ ಒಳಸ್ ಹಾಕಿದ್ಮ್ಯಾಗ ಜಾಸ್ತಿ ಏನಿಲ್ರಿ, ಸ್ವಲ್ಪ ಆಯಿಲ್ ಹಾಕೋಬೇಕು ನೋಡ್ರಿ. ಈ ಥರ ಆಯಿಲ್ ಹಾಕೊಂಡ್ರೆ ಅಂತಂದ್ರೆ ನಿಮ್ಗೆ ರೆಡಿ ಆಗ್ತದೆ. ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತೀನಿ ನಾನು ಅಷ್ಟೇ, ಜಾಸ್ತಿ ಏನಿಲ್ಲ. ಈ ಥರ ಪ್ರೆಸ್ ಮಾಡ್ತೀನಿ.
ರುಚಿಕರವಾದಂಥ ಹೆಲ್ದಿಕರವಾದಂಥ ತಾಲಿಪಟ್ಟಿ ರೆಡಿ ಅದು ನೋಡ್ರಿ.
ನೋಡ.
ಯಜಮಾನ್ರ ಕುಕಿಂಗ್ ನಡ್ದೈತ್ರಿ ಈ ಸದ್ಯಕ್ಕ. ಒಂದ್ ಅಂಕರು ಮಕ್ಳಿಗೆ ಕೊಟ್ಟಿದ್ದೆವು. ಹ್ಞೂ ಆಯ್ತು.
हाँ ಮಾಡ್ಲು.
ಆಕೆ ಏನ್ ಮಾಡ್ತಾಳ್ರಿ, ಚುಚ್ಚಗ ತಗೊಂಡು ಹಿಂಗ 4 ಪೀಸ್ ಮಾಡತ್ತಾಳ ಪಿಜ್ಜಾ ತರ. ಪಿಜ್ಜಾ ತರ ಮಾಡಿ ಸಾಸ್ ಹಚ್ಕೊಂಡು ತಿಂತಾರ ಅವರು. ಇಷ್ಟ ನೋಡ್ರಿ, ಭಾಳ ಏನ ಇದ್ರೊಳಗ ನಾ ಸಿಂಪಲ್ ಆಗಿರುವಂತ ಆರೋಗ್ಯಕರವಾಗಿರುವಂತ ಅಡ್ಗೆನೇ ಹೆಚ್ಚು ಮಾಡೋದು. ಹೆಚ್ಚು ನಮ್ಮ ಮನೆಯವ್ರಿಗೆ ಮನೇನ ಅಡ್ಗೆ ಇಷ್ಟ ಆಗ್ತದ. ಬಟ್ ಹೋಟೆಲ್ ಅಡ್ಗೆ ಜಗ್ಗಿ ಉಂಡಾರಿ ಇವರು. ಅದ್ ಹೆಂಗ ಬಿಟ್ಟೈತಂದ್ರ ಉಂಡು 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 ಬೇಸರ ಬಿಟ್ಟಿದ್ದ ಅವ್ರಿಗೆ. ಸೊ ಹಾಗಾಗಿ ಇವಾಗ ಇತ್ತೀಚೆಗೆ ಮನೆ ಅಡ್ಗೆ ಜಾಸ್ತಿ ಇಷ್ಟಪಡ್ತಾರ.
ये बघ
ನಾ ಆಲ್ಮೋಸ್ಟ್ ಅಲ್ಲಿ ಅವ್ರಿಗೆ ಏನ್ ಇಷ್ಟ ಆಗ್ತದ ನಾ ಅದನ್ನ ಮಾಡ್ತೀನಿ ನೋಡ್ರಿ. ಅದು ಖಾರ ರೊಟ್ಟಿ ಇರಲಕ್ಕ ಅವ್ರು ಇಷ್ಟಪಟ್ಟು ಉಂಡ್ರಪ್ಪ ಅಂದ್ರ ಮಾಡಿದಕ್ಕೂ ನಮಗೂ ಖುಷಿ ಆಗ್ತದ. ಸೊ ಹಾಗಾಗಿ ನಮ್ದು ಹೆಣ್ಮಕ್ಳು ಕೆಲ್ಸ ಏನ್ರಿ, ಮನ್ಯಾಗ ಮಕ್ಳಿಗೆ, ಯಜಮಾನ್ರಿಗೆ, ಬಂದವ್ರು ಹೋದವ್ರಿಗೆ, ಮಂದಿ ಮಕ್ಳಿಗೆ ಇಷ್ಟ ಆಗಂಗ ಮಾಡೋದನ್ನೇ ನಮ್ ಕರ್ತವ್ಯ ಇರ್ತೈತಿ. ಸೊ ಇವಾಗ ಅವರು ಈ ತರ ಇಂಟ್ರೆಸ್ಟ್ ತೋರ್ಸೋದ್ ನೋಡಿದ್ರ ನನಗ ಭಾಳ ಅಂದ್ರ ಭಾಳ ಖುಷಿ ಆಗ್ತದ.
ये आता
ಮೊನ್ನೆ ಅವರು ತಾಲಿಪಟ್ಟಿ ಮಾಡಿದ್ದು ಅಂದ್ರ ಅದು ಬೇರೆ ತರ ಮಾಡಿದ್ದೆ ನಾನು ತಾಲಿಪಟ್ಟಿ. ಮಧ್ಯಾಹ್ನ ಉಳ್ದಿದ್ದ ಅನ್ನ ಮತ್ತೆ ಸಾಂಬಾರು, ಒಂಚೂರು ಪಲ್ಯ, ಸ್ವಲ್ಪ ಕಡಲೆ ಹಿಟ್ಟು ಗೋಧಿ ಹಿಟ್ಟು ಹಾಕಿ ಮಾಡಿದ್ನಿ ಅದನ್ನ.
थांब तर.
ಇದು ಎಲ್ಲ ಬರೀ ಹಿಟ್ಟನ್ನೇ ಹಾಕಿ ಮಾಡುವಂಥದ್ದು ನೋಡ್ರಿ. ಸೊ ಎಲ್ಲಾನು ಮಾಡ್ದಕ್ ನಾವ್ ಇರ್ತೀವಿ, ಬಟ್ ಯಜಮಾನ್ರು ಬಂದ್ರೆ ಬರೀ ಇಷ್ಟು ಬಡ್ದಿದ್ದಾನೆ ಅದು ಕಾಣಿಸ್ತದ. ಬಟ್ ಇಷ್ಟಾದ್ರೂ ಮಾಡಾಕತ್ತಾರ್ರಿ. ಮೊದಲು ಅವ್ರು ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ, ಹೌದಿಲ್ರಿ?
अरे पहिले तू काय ते
ಎಲ್ಲರೂ ನಿಮ್ಗ ಸೂಪರ್ ಅಂತಾರ ನೋಡ್ರಿ, ಅಣ್ಣ ಸೂಪರು, ಅಣ್ಣ ಸೂಪರು.
ಹ್ಞೂ.
ये पिझ्झा
ಮತ್ ಎಲ್ಲರಿಗಿ ತಂಗಿದರಿಗ ಅಣ್ಣನೇ ಸೂಪರ್ ಇರ್ತಾರ್ರಿ, ಅತ್ತಿಗಿದೇರೆ ಜರ ಬೆರಕಿರ್ತಾರ, ಹೌದಿಲ್ರಿ?
ये पिझ्झा पिझ्झा पिल्लू
ಅದ್ರಾಗ ಹಾಕೊಡ್ರಿ, ಪಿಲ್ಲು ಕೊಟ್ಟು ಬರ್ತೀನಿ.
डिलीट करू. डिलीट झालाय.
ಆಗ್ಯದ್ರಿ. ಹಾಕ್ಲಿ ಈಗ ನಾನು?
ಬೇಡ.
ಹಾ
ಕೊಡು, ಇನ್ನೊಂದು ಹಾಕ್ತೇನೆ.
ಹಾಕ್ತೀರಿ?
ಹ್ಞೂ, ಕೊಡು ಹೋಗು ನೋಡ.
ಇಲ್ಲಿ बघ पिझ्झा.
ಏನಂತ?
ಏ ಹೆಂಗಾಗೈತ್ರಿ ಸ್ನೇಹ? ಏ ಪಿಲ್ಲು,
असला का ते चिल्ला.
ನಮ್ಮ ಮಕ್ಕಳು ನೋಡ್ರಿ ಈ ಥರ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ಅವ್ರು. ಪಿಜ್ಜಾ ನೋಡ್ರಿ, ಈ ಥರ ಪಿಜ್ಜಾ ಅಂತೇಳಿ ಕಾಣಿಸ್ತಕತ್ತದ ಇಲ್ಲ ನಿಮ್ಗೆ. ಈ ಥರ ಎಲ್ಲ ಕಟ್ ಮಾಡ್ಯಾಳ ನೋಡ್ರಿ ಇದ್ರಲ್ಲೇ ಕಡಸಿಗಿಲೆ. ಬಡವ್ರ ಮನೆ ಪಿಜ್ಜಾ ನೋಡ್ರಿ ಇದು. ನೋಡ್ರಿ ಕೇಶನ್ ಕಟ್ ಮಾಡ್ಯಾಳ ಸಮೋಸ ಗಪ್ಲೆ.
ಹ್ಞೂ.
ಒಂದಿನ ಪಿಜ್ಜಾ ತಿನ್ನಕ್ ಕರ್ಕೊಂಡು ಹೋಗಂಬ್ರಿ ಅವ್ರೀಗ.
ಹ್ಞೂ, ಪಿಜ್ಜಾ ತಿನ್ಸಿನ ಅವ್ರಿಬ್ರು.
ಹಾ, ತಿಂದಿಲ್ಲ ಒಂದಿನ ಬಿ ಅವರು. ಯಾವಾಗ ತಿನ್ಸಿರಿ? ನನ್ ನಾ ಹೇಳಿದ್ದ ಪಿಜ್ಜಾ ತಿಂದಾರತ್ ನೋಡ್ರಿ ಅಪ್ಪ ಮಕ್ಕಳು, ನನಗೆ ಗೊತ್ತಿಲ್ಲ. ಹೌದಾ ಸ್ನೇಹ, ನನ್ ಬಿಟ್ಟು ಪಿಜ್ಜಾ ತಿಂದಿರಿ?
नाही.
ಪಪ್ಪ ತಿನ್ಸಿ ನನ್ನಕತ್ತಾರಲ್ಲ ನೋಡ್ರಿ. ಈಗ ಈ ತರ ಕಟ್ ಮಾಡ್ಯಾಳ ನನ್ನ ಮಗಳು.
पप्पी
ಕಾಣ್ಸಕತ್ತದ ಇಲ್ಲ ನಿಮ್ಗೆ?
पैशांसाठी खोटं खोटं बोलायचं नसतंय.
ಒಂದೊಂದು ಪೀಸ್ ಒಂದೊಂದು ಪೀಸ್ ತೆಗೆದು ತೋರಿಸ್ತೀನಿ. ಇಲ್ಲಿ ನೋಡ್ರಿ ಈ ಥರ. ಸೊ ಬಿಸಿ ಐತಿ, ಅದ್ರ ಜೊತೆಗೆ ಸಾಸ್ ನೋಡ್ರಿ. ಯಜಮಾನ್ರು ಮಾಡಿರುವಂಥ ತಾಲಿಪಟ್ಟಿ. ಸೊ ನೀವು ಈ ಥರ ಮಾಡ್ಕೋರಿ, ಮಸ್ತಾಗಿರ್ತೈತಿ, ತಿನ್ಕೋರಿ. ಏ ತಿನ್ನೋ ಅಪ್ಪಾಜಿ. ಹಾಕಲ್ರಿ, ನೀವು ಕೈ ತಕೋರಿ, ನೀವು ತಿನ್ನಡ್ರಿ, ನಾ ಹಾಕ್ತೀನಿ.
ಹ್ಞೂ, ಸರಿ.
ಅವ್ರೀಗ ದೋಸೆ ಹಾಕೋದು ಹಿಟ್ಟೆಲ್ಲ ರೆಡಿ ಮಾಡ್ಕೊಡ್ಬೇಕ, ಅಲ್ಲಿ ಬುಟ್ಟಿ ಇಡ್ಬೇಕ, ಎಲ್ಲ ಕಟ್ಸ್ಗಿ ಇಡ್ಬೇಕ, ಎಣ್ಣೆ ಇಡ್ಬೇಕ, ಅದೆಲ್ಲ ಸೌಟ್ ಇಡ್ಬೇಕ. ಜಸ್ಟ್ ಹಿಟ್ಟು ತೆಗೆದು ಅಂಚನೆ ಹಾಕೋದು, ಸ್ವಲ್ಪ ಹಿಂಗ ಪ್ರೆಸ್ ಮಾಡೋದು, ಅದು ಇಷ್ಟ ಆಗ್ತದ ಅವ್ರಿಗೆ. ಪಡ್ ಇಷ್ಟ ಆಗುತ್ತೆ, ಹೌದಿಲ್ರಿ? ಅದನ್ ಬಿಟ್ರೆ ಜಾಸ್ತಿ ಮತ್ತ ಏನು ಇದು ಮಾಡಕ್ ಹೋಗಂಗಿಲ್ಲ ಅವ್ರು ಯಜಮಾನ್ರ. ಬಟ್ ಏನೇ ಇರಲಕ್ರಿ, ಗಂಡ್ ಮಕ್ಳು ಸ್ವಲ್ಪನಾದ್ರೂ ಈ ತರ ಯಾವಾಗಾರ ಕೈ ಜೋಡಿಸಿದ್ರ ಅದ್ರಷ್ಟು ಖುಷಿನೇ ಹೇಳಕ್ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ.
मग खाली बसायचं ना. हम्म. आणि थंड बघा हंडी उन्हा घालते हो.
जाऊ तिकडं.
उन्हा घालतो ना, उन्हा वडीत ನೋಡು.
ನೋಡ್ರಿ ಗ್ಯಾಸ್ ಬಂದಾಗೈತಿ. ಸಣ್ಣ ಮಾಡಕ್ ಹೋಗ್ಯಾರ ರೀ,
ನೋಡು.
पप्पा
पहिला जेवण, नंतर ना मोबाईल.
ಸಣ್ಣ ಮಾಡಕ್ ಹೋಗ್ಯಾರ, ಅದು ಬಂದ್ ಆಗ್ಬಿಟ್ಟೈತ್ರಿ ಗ್ಯಾಸ್.
तुला तुला सांगायला लागलो नाही. पहिला दिदी जेवले की दिदीला देतो, तू जेवला की तुला देतो.
ಈ ವಿಡಿಯೋ ಹಾಕಿದ್ಮೇಲೆ ನೀವೆಲ್ಲರೂ ಹೇಳ್ತೀರಿ, ನಂಗೆ ಗೊತ್ತೈತಿ, ಅಣ್ಣ ಸೂಪರ್, ಅಣ್ಣ ಸೂಪರ್ ನೋಡ್ರಿ, ಅಣ್ಣ ಅಡುಗೆ ಎಲ್ಲನೂ ಕೂಡ ಮಾಡ್ತಾರೆ ಅಂತೇಳಿ ನೀವು ಹೇಳ್ತೀರಿ, ಅದು ಗೊತ್ತೈತಿ ನನಗಂತೂ. ಯಾಕಂದ್ರೆ ಲಾಸ್ಟ್ ಟೈಮ್ ವಿಡಿಯೋದೊಳಗೆ ಅವ್ರು ಬರೋದು ಕಡಿಮೆ, ಸೊ ಅವ್ರು ಯಾವಾಗ ಬರ್ತಾರೆ ನೀವೆಲ್ಲರೂ ಕೂಡ ಭಾಳ ಖುಷಿ ಪಡ್ತೀರಿ. ಸೊ ಅದು ನನಗೂ ಇಷ್ಟ ಆಗುತ್ತೆ ರೀ. ಎಲ್ಲರಿಗೂ ಬಿಸಿ ಬಿಸಿ ತಾಲಿಪಟ್ಟಿ ಹಾಕೊಟ್ಟಿ ನೋಡ್ರಿ, ಎಲ್ಲರದು ಮಸ್ತ್ ಖುಷಿ ಆಯಿತು ಅವ್ರು ತಿಂದು
चिकन गुनिया होत है, सगळं होतं फार.
हे दोनच उत्तर दिले म्हणून मी तुम्हाला वहीमध्ये पैशाचे सगळं सगळ्या प्रश्नाची कारण ते तुम्ही विचारा.
ತಾಲಿಪಟ್ಟಿ ತಿಂದು. ಸೊ ಮ್ಯಾಗ ಸ್ವಲ್ಪ ಲೈಟಾಗಿ ಅನ್ನ ಸಾರು ಊಟ ಮಾಡತ್ತಾರ. ಎಲ್ಲರಿಗೆ ಆಗಿ ಇನ್ನೇನು ಸ್ವಲ್ಪ ಹಿಟ್ಟು ಉಳ್ದಿತ್ರಿ ನೋಡ್ರಿ, ಖಾಲಿ ಆಯ್ತು.
आम्ही काय सांगालो, डेंग्यूमध्ये चिकनगुनिया होऊ शकतं,
ಕೆಡಿಸ್ಲಾರ್ದಂಗನೇ ನಾನು ಒಂದು ಅಳತಿ ಮ್ಯಾಗನೇ ಮಾಡಿದ್ದೀನಿ ರೀ ಫ್ರೆಂಡ್ಸ.
मलेरिया होऊ शकतं, डेंग्यू होऊ शकतं,
ನನಗೆ ಲಾಸ್ಟಿಗೆ ಒಂದು ಉಳ್ದೈತೆ ನೋಡ್ರಿ.
चिकनगुनिया.
चिकनगुनिया, परत
ಕಲರು ಕೂಡ ಮಸ್ತ್ ಬಂದೈತಿ, ನೋಡ್ತಿರ್ಬೋದು ನೀವು ಎಷ್ಟು ಮಸ್ತ್ ಆಗೈತೆ ಅಂತೇಳಿ.
कुठलेही आजार होऊ शकतो.
ಅದು ಸ್ವಲ್ಪ ತಾಟ್ ಇಲ್ಲೇ ಇಟ್ಟಿದ್ನಲ್ರಿ, ಸ್ವಲ್ಪ ಅದು ನೀರು ಇದು ಮಾಡತ್ನ್ಯಾಗ ಇದಾಗೈತಿ, ಏನಿಲ್ಲ.
ಚಲೋನೇ ಐತಿ, ಮತ್ತು ಹೊಲಸಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ.
असे अनेक
पाठ्यपुस्तक हे कशाचे साधन?
ಈ ಥರ ಆಗೈತೆ ನೋಡ್ರಿ. ಇದಕ್ಕೆ ಶೇಂಗಾ ಚಟ್ನಿನ ಹಾಕೊಂಡು ತಿನ್ಬೋದು, ಹಿಂಗನೂ ಕೂಡ ನೀವು ತಿನ್ಬೋದು. ಒಂದು ಸ್ವಲ್ಪ ಉಪ್ಪಿನಕಾಯಿ, ತುಪ್ಪ ಏನು ಹಾಕೊಂಡ್ರು ಕೂಡ ನೀವು ಊಟ ಮಾಡ್ಬೋದು. ಒಂದ್ಸರಿ ಟ್ರೈ ಮಾಡಿರಿ, ಖಂಡಿತವಾಗ್ಲೂ ಕೂಡ ಮಸ್ತ್ ಆಗುತ್ತೆ. ಎಲ್ಲ ರೆಸಿಪಿ ಗೊತ್ತಿದ್ರೂ ಕೆಲವು ಸಲ ಏನಾಗುತ್ತೆ ರೀ, ಮಾಡೋಕೆ ಏನು ಮಾಡಪ್ಪ ಅನ್ನಂಗೆ ವಿಚಾರ ಆಗ್ಬಿಟ್ಟಿರ್ತೈತೆ ಅಡ್ಗೆ.
म्हणजे
ಸೊ ಹಾಗಾಗಿ ಇದನ್ನು ನೀವು ಮಾಡ್ಕೋಬೋದು ನೋಡ್ರಿ. ಅಂದ್ರೆ ನಿಮ್ಗೆ ನಾ ಮಾಡಿದ ಅಡುಗೆ ನೋಡಿದ್ರೆ ಅದು ನಿಮಗೂ ಬರ್ತಿರ್ತೈತಿ, ಐಡಿಯಾ ಇರಂಗಿಲ್ಲ, ವಿಚಾರ ಬಂದಿರಂಗಿಲ್ಲ ಇದನ್ನು ಮಾಡ್ಬೇಕಂತೇಳಿ.
मला माहिती पुस्तक मी येतच नाही पुस्तक.
ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನಾನು ಊಟ ಮಾಡ್ತೀನಿ ರೀ ಈಗ. ನೋಡ್ರಿ, ಅಲ್ಲಿ ನೀರು ಕಾಯಕ್ಕೆ ಇಟ್ಟೀನಿ ಫ್ರೆಂಡ್ಸ, ಬಂದ್ ಮಾಡ್ತೀನಿ ಗ್ಯಾಸ. ಈಗ ನೋಡ್ರಿ, ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಿಂಡ್ಕೋತೀನಿ ರೀ.
काय म्हणतो आता? 70, 75, 80, 85, 90, 95, 100.
ಯಜಮಾನ್ರು ಮಾರ್ಕೆಟ್ದಾಗ ತೊಗೊಂಬಂದಾರ್ರಿ ಫ್ರೆಂಡ್ಸ ಮೊನ್ನೆ. ಎಷ್ಟು ತುಟ್ಟಾಗ್ಯಾವ ನೋಡ್ರಿ ಅಪ್ಪ ಈ ಬ್ಯಾಸ್ಗ್ಯಾಗ. ಒಂದೊಂದು ಸೀಸನ್ದಾಗ ಒಂದೊಂದು ಥರದ್ದು ಕಾಯಿಪಲ್ಯ, ಒಂದೊಂದು ಥರದ್ದು ಪದಾರ್ಥ ತುಟ್ಟಿ ಆಗತ್ತೆ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಬಿಸಿ ನೀರನ್ನು ಕಾಸ್ಕೊಂಡೆ, ಅದ್ರಾಗ ಇನ್ನೊಂದು ಚೂರು ರಸ ಐತ್ರಿ. ಮೊದಲ ಅರ್ಧ ಹೋಳನ್ನು ಒಂದೇ ಸರಿ ಹಿಂಡ್ಕೊಂಡು ಕುಡಿತಿದ್ದೆ, ಈಗ ಅರ್ಧ ಹೋಳನ್ನ ಎರಡು ಸರಿ ಹಿಂಡ್ಕೊಳೋ ಅಂಥ ಪರಿಸ್ಥಿತಿ ನೋಡ್ರಿ. ಯಾಕಂದ್ರೆ ಕಾಸ್ಟ್ಲಿ ಐತಿ. ಸೊ ನಿಂಬೆ ಹಣ್ಣು ಸದ್ಯಕ್ಕೆ ಬ್ಯಾಸ್ಗ್ಯಾಗ ಅದಕ್ಕಂತೇಳಿ ಬರ್ರಿ ಸದ್ಯಕ್ಕೆ ಸ್ವಲ್ಪ ಬಿಸಿ ನೀರು ಕುಡ್ದು ಬಿಡಮ್ ಊಟ ಮಾಡಿದಾದ್ಮ್ಯಾಗ. ಅಲ್ಲಿ ಹಾಸಿಗೆ ಅದನ್ನೆಲ್ಲ ಹಾಸ್ ಬಂದೀನಿ ರೀ. ಇನ್ನು ಯಜಮಾನ್ರು ಮಕ್ಕಳು ಇನ್ನೂ ಕಾಟದ ಮ್ಯಾಗ ಕೂತಾರ ನೋಡ್ರಿ, ಮೊಬೈಲ್ ನೋಡ್ಕೋತ. ಪಿಲ್ಲುನು ಕೂಡ ಕೂತಾನ. ಅವ್ರದ್ದು ಪಪ್ಪಂದು ಮಗಳದು ಇನ್ನೂ ಮಾತು ನಡ್ದೈತಿ. ಕೂಲರ್ದೊಳಗೆ ಇನ್ನೊಂದು ಎರಡು ಗುಂಡ್ಗಿ ನೀರು ಹಾಕ್ಬೇಕ್ರಿ. ಸೊ ಮಧ್ಯಾಹ್ನ ಖಾಲಿ ಆಗ್ಯಾವ ನೀರು, ಇನ್ನೊಂದು ಸ್ವಲ್ಪ ಅದಾವ. ಬಟ್ ರಾತ್ರಿ ಹೋಗ್ಬೇಕಲ್ಲ ಇಡೀ ರಾತ್ರಿ, ಅದಕ್ಕಂತೇಳಿ. ಸೊ ಸ್ವಲ್ಪ ತಣ್ಣಗಾಗ್ತದ ರೂಮ್ ಅಂತೇಳಿ ಕೂಲರ್ ಹಚ್ಚೀನಿ. ತೆಲ್ಗುಂಬು ತೊಗೊಂಡು ಕೂತಾನ್ರಿ ಪಿಲ್ಲೆ ಟೇಕಸ್ಕೊಂಡು, ಬೆನ್ನಿ ಟೇಕಸ್ ಇಟ್ಕೊಂಡು ಕೂತಾನ. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಇವಾಗ ಒಂದು ಸ್ವಲ್ಪ ಆರಾಮಂತ ಅನ್ಸಕತ್ತೈತಿ, ಗಾಳಿ ಈಗ ಬಿಡಾಕತ್ತೈತಿ ನೋಡ್ರಿ. ಈಗೇನೈತಿ, ಒಂಚೂರು ಬಿಸಿ ನೀರು ಕುಡಿದು ಒಂದು ನಾಲ್ಕೈದು ರೌಂಡ್ ವಾಕ್ ಮಾಡ್ತೀನಿ. ವಾಕ್ ಮಾಡಿ ಸ್ವಲ್ಪ ನೀರು ಹಾಕಿ ಅರ್ವಿಗೂ ನೀರು ಹಾಕ್ಬೇಕ್ರಿ. ಅದ್ರಾಗ ನೀರು ಕೂಡ ಖಾಲಿ ಆಗಕ್ಕೆ ಬಂದಾವ, ಒಂಚೂರು ತೊಳಿತೀನಿ. ನೀರು ತಳಕ್ಕೆ ನೀರು ಇರ್ತಲ್ಲ, ಸ್ವಲ್ಪ ಕೈಯಾಡಿಸಿ ಮತ್ತು ತುಂಬಿಟ್ಟಿದ್ದು ನೀರು ಹಾಕಿಬಿಡ್ತೀನಿ. ನಾಳೆ ತನಕ ಬೆಳಗ್ಗೆ ತನಕ ಸ್ವಲ್ಪ ಕೋಲ್ಡ್ ಆಗಿರ್ತಾವೆ ರೀ. ಮುಂಜಾನೆ ಮುಂಜಾನೆ ಒಮ್ಮೊಮ್ಮೆ ನೆನಪಾಗ್ಲಿಕ್ಕಂದ್ರೆ ಮುಂಜಾನೆ ಹಾಕಿರ್ತೀನಲ್ಲ, ಲಗೂಟ್ ತಣ್ಣಗನೇ ಆಗಲ್ಲ ಅವು. ಸ್ವಲ್ಪ ನೀರು ಬೆಚ್ಚ ಕುಡಿಯೋಕೆ ಈಗ ಹೋಗೋದೇ ಇಲ್ರಿ ಅವು, ಕುಡ್ದಂಗೆ ಅನ್ಸಲ್ಲ. ಹಂಗಾಗಿ ಬಿಸಿ ನೀರು ಕುಡಿತೀನಿ ನೋಡ್ರಿ.
कोटी लक्ष हजार.
ಓಕೆ ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಅಲ್ಲಿವರೆಗೂ ಬಾಯ್.